Hello friends, welcome back to Asha vlogs. Friends, ಈ ವಿಡಿಯೋ ಏನಂದರೆ ನಾವು mantralaya trip ಹೋಗಿದ್ವಿ. ಸೊ ಹಾಗೆ ಅಲ್ಲಿರೋದು ಏನೇನು ಪ್ಲೇಸಸ್ ಇದೆ ಅದೆಲ್ಲ ನಾನು ಒಂದು ವೀಡಿಯೋಸ್ ಆಗಿರುತ್ತೆ. ಫ್ರೆಂಡ್ಸ್ ನೋಡಿ, ಇದು mantralaya. ನಾನು ಯಾವಾಗಲೂ ಹೋಗಿಲ್ಲ, ಇದು ಫಸ್ಟ್ ಟೈಮ್ ನಾನು ಹೋಗಿರೋದು. ಅಮ್ಮ ಮತ್ತು ನನ್ನ ಫ್ರೆಂಡ್ ಫ್ಯಾಮಿಲಿ, ಅಪ್ಪ, ನಾನು, ನನ್ನ ತಮ್ಮ ಎಲ್ಲರೂ ಹೋಗಿದ್ವಿ. ಬಟ್ ನೋಡಿ, ನಾನು ಫಸ್ಟ್ ಟೈಮ್ ಹೋಗಿರೋದು ಎಷ್ಟು ಪ್ರಶಾಂತವಾಗಿತ್ತು ಅಂದರೆ, ಹೋದರೆ ನಿಜ ಅದು ಒಂದು ವಿಡಿಯೋ ಏನು ಮಾಡಿದ್ದಾರೆ ಇನ್ಸ್ಟಾದಲ್ಲಿ, ನೆಮ್ಮದಿ ಎಲ್ಲಿ ಸಿಗುತ್ತೆ ಅಂತ ಒಂದು ವಿಡಿಯೋ ಮಾಡಿದ್ದಾರಲ್ಲ, ಬನ್ನಿ ಮಂತ್ರಾಲಯಕ್ಕೆ ಅಂತ ಹೇಳ್ತಾರಲ್ಲ, ಅದು 100% ನಿಜ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಅಲ್ಲಿ ಹೋಗಿದ ತಕ್ಷಣ ನೋಡಿ, ಇಷ್ಟು ಫ್ಯಾಮಿಲಿ, ಇಷ್ಟು ಜನ ನಾವು ಹೋಗಿದ್ದಿದ್ದು, ಅಲ್ಲಿ ಹೋಗಿದ ತಕ್ಷಣ ನನಗೆ ಮನ್ಸಿಗೆ ಸಿಕ್ಕಾಪಟ್ಟೆ ಸಮಾಧಾನ ಅನ್ನಿಸ್ತು. ತುಂಬ ಚೆನ್ನಾಗಿರುತ್ತೆ. rayaru ನಿಜವಾಗ್ಲೂ ನನ್ನ ಇಷ್ಟು ಬೇಗ ದರ್ಶನ ತೋರಿಸ್ತಾರೆ, ಅಲ್ಲಿ ತನಕ ನನಗೆ mantralaya ತನಕ ನನ್ನ ಕರೆಸ್ಕೊತಾರೆ ಅಂತ ನಾನು ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ನನಗೆ ರಾಯರ ಬಗ್ಗೆ ಏನಂದರೆ ಏನೂ ಅಷ್ಟು ಗೊತ್ತಿರಲಿಲ್ಲ. ಇತ್ತೀಚೆಗಷ್ಟೇ ನಾನು ರಾಯರನ್ನ ನೋಡಿದ್ದು. ನೋಡಿ, ಪ್ರಸಾದ ಕೂಡ ಸ್ವೀಕರಿಸಿದ್ವಿ. ಎಲ್ಲರೂ ಇಷ್ಟೊಂದು ನಂಬ್ತಾ ಇದ್ದಾರಲ್ಲ, ಏನಿರ್ಬೋದು ರಾಯರ ಪವಾಡ ಅಂದರೆ ನನಗೆ ಅಷ್ಟು ಬಗ್ಗೆ ಅಷ್ಟೆಲ್ಲ ಏನು ಗೊತ್ತಿರಲಿಲ್ಲ. ಆಮೇಲೆ ಇಲ್ಲೇ ನಮ್ಮ JP ನಗರಲ್ಲಿರೋ ರಾಯರ ಮಠಕ್ಕೆ ನಾನು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡಿ ಏನು ವೀಡಿಯೋ ಎಲ್ಲ ತೋರಿಸ್ತಾ ಇದ್ದೀನಿ. ಇದು rayaru ಮಲ್ಕೊಳ್ತಾ ಇದ್ದು ಜಾಗ ಅಂತೆ. ಅದನ್ನು ಸಗಣಿಯಲ್ಲಿ ನೀಟಾಗಿ ಸಾರಿಸಿ ಡೈಲಿ ಪೂಜೆ ಮಾಡ್ತಾರೆ. ಇದು ವಿಡಿಯೋದಲ್ಲಿ ಪ್ರತಿಯೊಂದು ನಾವೆಲ್ಲೆಲ್ಲಿ ಹೋಗಿದ್ದೀವಿ ಅದೆಲ್ಲ ಕ್ಯಾಪ್ಚರ್ ಆಗಿದೆ. ಇದು ನೋಡಿ, ಇಲ್ಲಿ ಏನು ಬೃಂದಾವನ ಇದೆ, ಅವರು ಸ್ವಾಮೀಜಿಯವ್ರು ನಿಂತಿದ್ದಾರಲ್ಲ, ಅದರಿಂದ ಏನು ಬೃಂದಾವನ ಇದೆ, ಅದು ಆ rayaru ಕುತ್ಕೊಂಡು ಜಪ ಮಾಡ್ತಾ ಇದ್ದಂತೆ. 13 ವರ್ಷ ಅಲ್ಲದೇ ಜಾಗದಲ್ಲೇ ಕುತ್ಕೊಂಡು ಜಪ ಮಾಡಿದಂತೆ. ಇದು ಪಂಚಮುಖಿ ಆಂಜನೇಯ ದೇವಸ್ಥಾನ. ನಾನು ಇದ್ರದ್ದು ಒಂದು ಸ್ಟೋರಿ ಹೇಳಬೇಕು ಫ್ರೆಂಡ್ಸ್. ನಮ್ಮನೆಗೆ ಮಂತ್ರಾಲಯದಿಂದ ಒಂದು ಫೋಟೋ ಬರುತ್ತೆ, ರಾಯರದ್ದು ಫೋಟೋ ಬರುತ್ತೆ. ಇದು ಒಂದು 2 years back ನಮ್ಮಪ್ಪ ಕೈಗೆ ಆ ಫೋಟೋ ಬರುತ್ತೆ. ಬಟ್ ಅದು ನಮ್ಮಪ್ಪ ತೊಗೊಂಡು ಮನೆಗೆ ಬರ್ತಾರೆ. ಅದು ಫುಲ್ ಕವರ್ ಮಾಡಿ ಕೊಟ್ಟಿರ್ತಾರೆ ನ್ಯೂಸ್ ಪೇಪರಲ್ಲಿ. ಮಂತ್ರಾಲಯದಿಂದ ಡೈರೆಕ್ಟಾಗಿ ಯಾವ ಥರ ಕವರ್ ಮಾಡಿ ಕೊಡ್ತಾರೆ, ಗ್ಲಾಸ್ ಹೊಡೆದೋಗ್ಬಾರ್ದು ಅಂತ, ಆ ರೀತಿ ನಮಗೆ ಕವರ್ ಮಾಡಿ ಕೊಟ್ಟಿರ್ತಾರೆ. ಬಟ್ ನಮಗೆ ಮನೆಗೆ ಬಂದು ಅದು ಓಪನ್ ಮಾಡೋ ತನಕ ಅದು ಯಾವ ದೇವ್ರ ಫೋಟೋ ಅನ್ನೋದು ಕೂಡ ಪ್ಲ್ಯಾನಿಂಗ್ ಇಲ್ಲ ನಮಗೆ. ಅದು ಓಪನ್ ಮಾಡಿ ನೋಡ್ತೀವಿ, ಅದರಲ್ಲಿ ರಾಯರ ಫೋಟೋ ಇರುತ್ತೆ. ನನಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಅಷ್ಟು ಖುಷಿ ಆಗುತ್ತೆ. ಬಟ್ ಆಮೇಲೆ ನಮ್ಮಮ್ಮ ಏನು ಹೇಳ್ತಾರೆ, ಇದು ಯಾವುದೇ ಕಾರಣಕ್ಕೂ ನಮ್ಮ ಮನೇಲಿ ಇಡಬಾರ್ದು, ನಾವು ನಾನ್ ವೆಜ್ ಮಾಡ್ತೀವಿ, ರಾಯರಿಗೆ ನಾನ್ ವೆಜ್ ಇಷ್ಟ ಆಗೋದಿಲ್ಲ, ಅವರು ಬ್ರಾಹ್ಮಣ ದೇವರು, ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ಇಡಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಅಜ್ಜಿನ ಕೇಳ್ತೀನಿ, ಫ್ಯಾಮಿಲಿ ಎಲ್ಲರನ್ನೂ ಸ್ವಲ್ಪ ಚೆನ್ನಾಗಿ ಫ್ರೆಂಡ್ಸ್ನೆಲ್ಲ ಕೇಳ್ತೀನಿ. ಫ್ರೆಂಡ್ಸ್ ಎಲ್ಲ ಇಡ್ಬೋದು, ಎಲ್ಲರೂ ವೀಡಿಯೋಸ್ ಎಲ್ಲ ಮಾಡ್ತಾರಲ್ಲ, ಎಷ್ಟೋ ಜನ ಮಾಡಿದ್ದಾರೆ, ಎಷ್ಟೋ ಜನ ತಿಂತಾರಲ್ವ, ಅವರೆಲ್ಲ ಪೂಜಿಸ್ತಿದ್ದಾರೆ, ಏನೂ ಆಗಲ್ಲ ಅಂತ ಅವರೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಬಟ್ ನಾನು ನಮ್ಮ ಮನೇಲಿ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಅಪ್ಪನೂ ಒಪ್ಪಲ್ಲ, ಅಮ್ಮನೂ ಒಪ್ಪಲ್ಲ, ಯಾರೂ ಒಪ್ಪೋದಿಲ್ಲ. ನನಗೆ ಕೊಡೋದಕ್ಕೂ ಮನಸ್ಸಿಲ್ಲ ಅಂದ್ರೂ ಬೇರೆ ಏನೂ ಆಪ್ಷನ್ ಇಲ್ಲ ಅಂತೇಳಿ ನಾನು ಸರಿ ಅಂತೇಳಿ ಬೇರೆ ಯಾರು ಪೂಜಿಸ್ತಾರೋ ಅವ್ರಿಗೆ ಕೊಟ್ಬಿಡೋಣ ಅಂತೇಳಿ ಕೊಟ್ಬಿಡ್ತೀನಿ. ಅದಾದಮೇಲೆ ನಾನು ಪಟ್ಟಿದ್ದು ಪಾಡು, ನಾನು ಪಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ. ಅಮ್ಮಗೆ ಆಪ್ರೇಷನ್ ಆಯಿತು, ನನಗೆ ಹೆಲ್ತ್ ಪ್ರಾಬ್ಲಮ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ತುಂಬ ವಿಪರೀತ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗೋಯಿತು. ರಾಯರೇ ನಮ್ಮ ಮನೆಗೆ ನಮ್ಮನ್ನು ಹುಡ್ಕೊಂಡು ನಾನಿದ್ದೀನಿ ಅಂತ ಅಂದ್ಕೊಂಡು ಬಂದಾಗ ನಾವಾಗೇ ನಾವು ದೂರ ಬೇಡ ಅಂತ ಹೇಳಿ ವಾಪಸ್ ಕಳಿಸ್ದಂಗೆ ಅನ್ನಿಸ್ಬಿಡ್ತು ನನಗೆ. ಅದಕ್ಕೆ ಇಲ್ಲಿರೋ JP ನಗರದಲ್ಲಿರೋ ರಾಯರ ಮಠಕ್ಕೆ ನಮ್ಮಮ್ಮ ಪ್ರತಿ ಗುರುವಾರ ಹೋಗ್ತಾರೆ. ನಾನು ಟೈಮ್ ಇದ್ದಾಗೆಲ್ಲ ಹೋಗ್ತಾ ಇರ್ತೀನಿ. ಹೋಗಿ ನಾನು ಕೈ ಮುಕ್ಕೊಂಡು ಬಂದಮೇಲೆ ನನಗೊಂದು ಸ್ವಲ್ಪ ಈಗ ಒಂಚೂರು ನೆಮ್ಮದಿ ಅನ್ನೋ ಥರ ಅನ್ನಿಸ್ತಿತ್ತು. ನಾನು ಮಾಡಿದ ಏನೋ ಒಂಥರ ಗಿಲ್ಟ್ ಫೀಲ್ ಆಗ್ತಾಯಿತ್ತು ನನಗೆ. ನಾನು ಅವರು ದೇವರೇ ನಮ್ಮ ಮನೆಗೆ ಬಂದರು, ನಾನು ಬೇಡ ಅಂತೇಳಿ ನಾನೇ ಕಳಿಸ್ಬಿಟ್ಟೆ ಅನ್ನೋ ರೀತಿ ನನಗೊಂಥರ ಫೀಲ್ ಆಗ್ತಿತ್ತು. ಈಗ ನಾನು ತಪ್ಪಾಯ್ತಂತ ಹೇಳಿ ಮಂತ್ರಾಲಯಕ್ಕೆ ಹೋಗಿ ಮತ್ತೆ ನನ್ನ ಫೋಟೋ ತೊಗೊಂಬಂದು ನನ್ನ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ಈಗ ಎಷ್ಟು ಖುಷಿ, ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ಆಗ್ತಿದೆ. ಇವಾಗ ಮನಸ್ಸಿಗೆ ಸಿಕ್ಕಾಪಟ್ಟೆ ಸಮಾಧಾನ ಅನ್ನಿಸ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂದರೆ, ಇದನ್ನು ಝೂಮ್ನ ಮಾಡಿ ನೋಡಿದ್ರೆ ಆ ರಾಯರು ಎಷ್ಟು ನಗ್ನಗ್ತಾ ಇದ್ದಾರೆ ಅನಿಸುತ್ತೆ. ಆ ಮುಖದಲ್ಲಿ ಎಷ್ಟು ನಗು ಇದೆ ಅಂದರೆ ರಾಯರ ಮುಖದಲ್ಲಿ. ಮತ್ತೆ ಇವರು ನಾನು ಡೈರೆಕ್ಟಾಗಿ ನಮ್ಮ ಮನೆಗೆ ಬಂದು ಕೂತಿದ್ದಾರೆ ಏನೋ ಅನ್ನೋ ಥರ ಫೀಲ್ ಅನ್ನಿಸ್ತಿದೆ ನನಗೆ. ಕಾರಣಕ್ಕೂ ಇನ್ನು ರಾಯರನ್ನ ಪೂಜೆ ಮಾಡೋದಂತೂ ಬಿಡೋದಿಲ್ಲ. ರಾಯರ ಬಗ್ಗೆ ಇನ್ನೊಂದು ವಿಡಿಯೋ ಇದೆ ಫ್ರೆಂಡ್ಸ್, ಅದೇ ಅಲ್ಲಿ ಪೂಜೆ ಮಾಡುವಂಥ ಗುರೂಜಿಯವರು ಎಕ್ಸ್ಪ್ಲೇನ್ ಮಾಡಿರೋದೊಂದು ವಿಡಿಯೋ ಇದೆ. ಅದು ಬೇಕು ಅನ್ನೋದಿದ್ರೆ ನಾನು ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.